ನಮ್ಮ ರಕ್ಷಕರು, ದೇಶ ರಕ್ಷಕರು ಇವರು, ಭಾರತಾಂಬೆಯ ಸೇವಕರು. ದೇಶ ರಕ್ಷಕರು ಇವರು, ಭಾರತಾಂಬೆಯ ಸೇವಕರು, ಗಡಿ ಕಾಯುವ ಸೈನಿಕರು, ಬದ್ಧ ವೈರಿಗಳನ್ನು ಒದ್ದೋಡಿಸುವ ವೀರ ಸೂರರು. ಬದ್ಧ ವೈರಿಗಳನ್ನು ಒದ್ದು ಓಡಿಸುವ ವೀರ ಸೂರರು. ನಾನು ನನ್ನದೆಂದು ಅನ್ನದವರು, ತನ್ನದೆಲ್ಲವ ಮರೆತವರು. ನಾನು ನನ್ನದೆಂದು ಅನ್ನದವರು, ತನ್ನದೆಲ್ಲವ ಮರೆತವರು. ದೇಶವೇ ದೇವರೆಂದು ಭಕ್ತಿಯಿಂದ ಮುನ್ನಡೆಯುವವರು. ದೇಶವೇ ದೇವರೆಂದು ಭಕ್ತಿಯಿಂದ ಮುನ್ನಡೆಯುವವರು. ವೈರಿಯನ್ನು ಮಟ್ಟ ಹಾಕಿ ರುಂಡ ಚೆಂಡಾಡುವರು. ವೈರಿಯನ್ನು ಮಟ್ಟ ಹಾಕಿ ರುಂಡ ಚೆಂಡಾಡುವರು. ಜೀವಜ್ಯೋತಿ ಕೈಯಲ್ಲಿ ಹಿಡಿದು ಮುನ್ನಡೆಯುವರು. ತ್ಯಾಗ ಬಲಿದಾನ ಮಾಡುವ ಗಂಡೆದೆಯ ಗುಂಡಿಗೆಯವರು. ತ್ಯಾಗ ಬಲಿದಾನ ಮಾಡುವ ಗಂಡೆದೆಯ ಗುಂಡಿಗೆಯವರು. ಸಾವಿನಲ್ಲಿಯೂ ದೇಶ ಪ್ರೇಮ ಮೆರೆಯುವ ಮುಗ್ಧರು. ಸಾವಿನಲ್ಲಿಯೂ ಸಹ ದೇಶ ಪ್ರೇಮ ಮೆರೆಯುವ ಮುಗ್ಧರು. ರಕ್ತದ ಮಡುವಿನಲ್ಲಿ ಬಿದ್ದು ಮಡಿದರು ಅಸಂಖ್ಯ ಸೈನಿಕರು. ರಕ್ತದ ಮಡುವಿನಲ್ಲಿ ಬಿದ್ದು ಮಡಿದರು ಅಸಂಖ್ಯ ಸೈನಿಕರು. ತಮ್ಮ ನೆತ್ತರವ ಹರಿಸಿ ನಮ್ಮ ನೆತ್ತರವ ಉಳಿಸಿದರು. ತಮ್ಮ ನೆತ್ತರವ ಹರಿಸಿ ನಮ್ಮ ನೆತ್ತರವ ಉಳಿಸಿದರು. ಮಾಡು ಇಲ್ಲವೇ ಮಡಿ ಎಂದು ಮುನ್ನಡೆಯುವವರು. ಮಾಡು ಇಲ್ಲವೇ ಮಡಿ ಎಂದು ಮುನ್ನಡೆಯುವವರು. ಮಾನ ಸನ್ಮಾನ ಹೊಗಳಿಕೆ ತೆಗಳಿಕೆ ಬಯಸದವರು. ಮಾನ ಸನ್ಮಾನ ಹೊಗಳಿಕೆ ತೆಗಳಿಕೆ ಬಯಸದವರು. ಸತ್ಯ ನ್ಯಾಯ ನೀತಿ ಧರ್ಮ ನಿತ್ಯ ಪಾಲಿಸುವವರು. ಸತ್ಯ ನ್ಯಾಯ ನೀತಿ ಧರ್ಮ ನಿತ್ಯ ಪಾಲಿಸುವವರು. ನಮ್ಮೆಲ್ಲರ ನಗುವಿಗಾಗಿ, ನಮ್ಮೆಲ್ಲರ ನಗುವಿಗಾಗಿ ತಮ್ಮ ನಗುವ ಮರೆತವರು. ತಮ್ಮ ಜೀವ ದಾನ ಮಾಡಿ ನಮಗೆ ಭಿಕ್ಷೆ ನೀಡಿದವರು. ಎಲ್ಲಿಯಾದರೂ ಕಂಡರೆ ನಮ್ಮ ದೇಶದ ಸೈನಿಕರು, ಎಲ್ಲಿಯಾದರೂ ಕಂಡರೆ ನಮ್ಮ ದೇಶದ ಸೈನಿಕರು, ಜೈ ಹಿಂದ್ ಎಂದು ಕೈ ಎತ್ತಿ ಹೊಡೆಯಿರಿ ಸೆಲ್ಯೂಟ್ ನೀವೆಲ್ಲರೂ. ಜೈ ಹಿಂದ್ ಎಂದು ಕೈ ಎತ್ತಿ ಹೊಡೆಯಿರಿ ನೀವೆಲ್ಲರೂ ಸೆಲ್ಯೂಟರು. ಜಾತಿ ಭೇದ ಭಾವ ಮರೆತು ಒಂದಾಗಿರುವರು ಎಲ್ಲರೂ. ಜಾತಿ ಭೇದ ಭಾವ ಮರೆತು ಒಂದಾಗಿರುವರು ಎಲ್ಲರೂ. ಭಾರತಾಂಬೆಯ ಹೆಮ್ಮೆಯ ಪುತ್ರರಿವರು. ಅಖಂಡ ದೇಶ ಪ್ರೇಮ, ಅಖಂಡ ದೇಶ ಪ್ರೇಮ ಸಾರುವ ದೇವರುಗಳು. ಕೈ ಮುಗಿದು ನಮಿಸೋಣ ನಾವೆಲ್ಲರೂ. ಕೈ ಮುಗಿದು ನಮಿಸೋಣ ನಾವೆಲ್ಲರೂ.